Hi friends, welcome to my channel. ಧಾರ್ಮಿಕ ಆಧ್ಯಾತ್ಮಿಕವಾದ ವಿಶ್ವದ ಅತಿದೊಡ್ಡ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗಿಯಾಗಬೇಕು ಅಂತ ಎಲ್ರಿಗೂ ಕೂಡ ತುಂಬಾ ಇಚ್ಛೆ ಇದೆ. ಆದರೆ ಕೆಲವೊಬ್ಬರಿಗೆ ಅದು ಸಾಧ್ಯ ಆಗೋದಿಲ್ಲ, ಕೆಲವೊಬ್ಬರಿಗೆ ಅದು ಸಾಧ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ದೇವರ ಇಚ್ಛೆ. ಇವಾಗ ಮೊನ್ನೆ ತಾನೇ ನಮ್ಮ ಅಕ್ಕ ಕೂಡ ಹೋಗಿದ್ದಾರೆ, ಹಾಗೆ ಇವಾಗ ನಮ್ಮ ಅಣ್ಣ ಕೂಡ ಹೋಗ್ತಾ ಇದ್ದಾರೆ. ಅವರು ಇವತ್ತು ಹೋಗಬೇಕು ಅಂತ ರೆಡಿಯಾಗಿದ್ದಾರೆ, ಸಂಜೆನೇ ಬಿಡಬೇಕು ಅವರು. ನಾನು ಕುಂಭಮೇಳ, ಪ್ರಯಾಗ್ರಾಜದಲ್ಲಿ ಕುಂಭಮೇಳ ನಡೀತಾ ಇದೆ ಅಲ್ವಾ, ಮಹಾಕುಂಭಮೇಳ, ಅದಕ್ಕೆ ಹೋಗಬೇಕು ಅಂತ ಇವಾಗ ರೆಡಿ ಆಗಿದ್ದಾರೆ. ಹಾಗಾಗಿ ಇಲ್ಲಿ ತಾಯಿ ತಂದೆಯ ಆಶೀರ್ವಾದ ಪಡೆದುಕೊಂಡು ಹೋಗಬೇಕು ಅಂತ ಬಂದಿದ್ದಾರೆ. ಹಾಗಾಗಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಪ ಪ್ರಯಾಗ್ರಾಜ್ಗೆ ಹೋಗ್ತಾ ಇದ್ದಾರೆ ಅಲ್ವಾ, ಹಾಗಾಗಿ ಅಲ್ಲೇ ಸಮೀಪದಲ್ಲಿರುವ ಯಾವುದು ಅಂತಂದರೆ ayodya ಮತ್ತು kaashi ಎರಡೂ ಕೂಡ ಮುಗಿಸ್ಕೊಂಡು ಬರಬೇಕು ಅಂತಂದ್ಬಿಟ್ಟು ಅವರು ಡಿಸೈಡ್ ಮಾಡಿದ್ದಾರಂತೆ. ಕಾಶಿಗೆ ತಾಯಿ ತಂದೆನ ಕರ್ಕೊಂಡು ಹೋಗಬೇಕು ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಹಾಗೆ ತಾಯಿ ತಂದೆಯನ್ನು ಬಿಟ್ಟು ಹೋಗಬಾರ್ದು ಅಂತ ಕೂಡ ಹೇಳ್ತಿರ್ತಾರೆ. ಅದು ಸಂಪೂರ್ಣ ಮಾಹಿತಿ ನನಗಿಲ್ಲ. ಆದರೆ ಇಲ್ಲಿ ನಮ್ಮ ತಾಯಿ ತಂದೆ ಅಂದರೆ ನಮ್ಮ ತಂದೆ ಇಷ್ಟು ವಯಸ್ಸಾದರೂ ಕೂಡ ಸ್ವಲ್ಪ ಅವರಿಗೆ ಹೆಚ್ಚು ಹೊತ್ತು ಕೂತ್ಕೊಳ್ಳೋದಕ್ಕೂ ಆಗೋದಿಲ್ಲ. ಅಂದರೂ ಕೂಡ ನಾವು ಎಲ್ಲಿಗಾದರೂ ಹೋಗೋಣ ಅಂತ ಕರೆದ್ರೆ ಅವರು ಖಂಡಿತವಾಗ್ಲೂ ಬರ್ತೀನಿ ಅಂತಲೇ ಹೇಳ್ತಾರೆ. ಆದರೆ ನಮ್ಮ ತಾಯಿಗೆ ಮನೆಯಲ್ಲೇ ಇರೋದು ಸೇಫು, ಮನೆಯಲ್ಲೇ ಇರೋದು ಇಷ್ಟ ಅಂತಂದ್ಬಿಟ್ಟು ಅವರು ಎಲ್ಲಿಗೂ ಕೂಡ ಬಾ ಅಂತ ಕರೆದ್ರೆ ಒಂದು ಕಡೆ ಕೂಡ ಅವರು ನಾನು ಬರ್ತೀನಿ ಅಂತ ಹೇಳೋದೇ ಇಲ್ಲ. ನನ್ನ ಎಲ್ಲ ದೇವರು ನನ್ನ ಮನೆಯಲ್ಲೇ ಇದ್ದಾರೆ ಅಂತ ಅವರು ಅಂದ್ಕೊಳ್ತಾರೆ. ಹಾಗೆ ನಾನು ಎಲ್ಲೂ ಕೂಡ ನಾನು ಬರೋದೇ ಇಲ್ಲ ಅಂತಲೇ ಹೇಳ್ತಾರೆ ಅವರು. ಹಾಗಾಗಿ ಇವಾಗ ನಮ್ಮ ಅಣ್ಣ ಕೂಡ ಅವರನ್ನು ಮೊದಲೇ ಕರ್ಕೊಂಡು ಹೋಗ್ತೀನಿ ಇಬ್ಬರನ್ನ ಅಂತ ತುಂಬ ಫೋರ್ಸ್ ಕೂಡ ಮಾಡಿದರು. ಆದರೂ ಕೂಡ ನಮ್ಮ ತಾಯಿ ಒಪ್ಪಲಿಲ್ಲ, ನಾನು ಬರೋದೇ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ತಾಯಿ ಇನ್ನೂ kaashi ನೋಡಿಲ್ಲ ಅಲ್ವಾ, ಹಾಗಾಗಿ ಅವರ ಒಂದು ಬ್ಲೌಸನ್ನು ಒಯ್ಬೇಕಂತೆ ಹೇಳ್ತಾ ಇದ್ದರು. ಹಾಗಾಗಿ ಅವರ ಒಂದು ಬ್ಲೌಸನ್ನು ಇಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಅದನ್ನು ಒಯ್ದು ಅಲ್ಲಿ ಕಾಶಿಯಲ್ಲಿ ನೀರಲ್ಲಿ ಅದ್ದಿ ತಗೊಂಡು ಬರಬೇಕು ಅಂತ ಕೆಲವೊಬ್ಬರು ಹೇಳ್ತಾ ಇದ್ದಾರೆ. ಹಾಗೆ ನೀರಲ್ಲಿ ಹಾಗೆ ಬಿಟ್ಟು ಬರಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಇವ್ರು ಏನು ಮಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ, ನೋಡೋಣ. ಹಾಗಾಗಿ ಅದೊಂದು ಬ್ಲೌಸನ್ನು ತಗೊಂಡು ಹೋದರು. ನಿಮಗೆ ಅದ್ರ ಬಗ್ಗೆ ಮಾಹಿತಿ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ ನನಗೆ. ಈಗ ತಾನೇ ಹೋದರು ಅವರು, happy journey ಅಂತ ಹೇಳೋಣ ಅವರಿಗೆ. ಅದಾದ ನಂತರ ಇಲ್ಲಿ ಎಷ್ಟೋ ದಿನ ಆಯ್ತು ನೋಡಿ, ಒಂದು ಎಂಟು ದಿವಸ ಆಗಿದೆ ಇದು ಕ ಕಡಲೆಯನ್ನು ತಂದು. ಇದು ಆವಾಗಲೇ ಮಂತ್ ಮೊನ್ನೆ ಕೂಡ ನಾನು ಬಂದು ಹೋದೆ ನಮ್ಮ ಅಕ್ಕ ಹೋಗುವಾಗ, ಆವಾಗೂ ಕೂಡ ಇದು ಹೋಳಿ ಸುಡೋದಕ್ಕಾಗಲಿಲ್ಲ. ಇವಾಗ ಹೋಳಿ ಅಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ಇಲ್ಲಿ ನಮ್ಮ ತಾಯಿ ಸುಟ್ಟಿ ಕೊಡ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ. ಹಾಗೆ ಸ್ವಲ್ಪ ಹಸಿ ಇರುತ್ತೆ ಅಲ್ವ, ಇದು ಪೂರ್ತಿ ಒಣಗಿದಾಗ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಸ್ವಲ್ಪ ಹಸಿ ಇದ್ದಾಗ ಈ ಥರ ಉರಿ ಹಚ್ಚಿ ಸುಡೋದ್ರಿಂದ ಸ್ವಲ್ಪ ಉಮ್ಮುಗಾಗ್ತಾವಲ್ವ ಅವು ಕಡ್ಡಿ, ತುಂಬಾ ರುಚಿಯಾಗಿರುತ್ತೆ ತಿನ್ನೋದಕ್ಕೆ. ಯಾರ್ಯಾರೆಲ್ಲ ಇದು ಹೋಳಿ ಸುಟ್ಟು ತಿಂದಿದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ ನನಗೆ.
ಹಾಗೆ ಯಾರೆಲ್ಲ ಕುಂಭಮೇಳಕ್ಕೆ ಹೋಗಬೇಕು ಅಂತ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೀರಾ ಅಥವಾ ಹೋಗಿ ಬಂದಿರೋರು ತಮ್ಮ ಎಕ್ಸ್ಪೀರಿಯನ್ಸನ್ನು ಕೂಡ ನನ್ನ ಜೊತೆ ಶೇರ್ ಮಾಡಿಕೊಳ್ಳಿ. ನಮಗೂ ಕೂಡ ಹೋಗಬೇಕು ಅಂತ ತುಂಬಾ ಆಸೆ ಇದೆ, ಆದರೆ ಅದು ಸಾಧ್ಯ ಆಗುತ್ತೋ ಅಥವಾ ಇಲ್ಲೋ ಅಂತ ನೋಡಬೇಕು. ಇನ್ನು ಇನ್ನೂ ಸುಮಾರು ದಿನಗಳಿವೆ, ಅಂದರೆ ಇನ್ನೂ ಒಂದು ತಿಂಗಳ ತನಕ ಇದೆ ಸಮಯ. ಇನ್ನು ಯೋಚನೆ ಮಾಡಬೇಕು, ಹೋಗಬೇಕು ಅಂತ ಇದ್ವಿ. ನಮ್ಮ ಅಕ್ಕ ಕೂಡ ಒಂದೇ ದಿವಸದಲ್ಲಿ, ಅಂದರೆ ಬೆಳಗ್ಗೆನೇ ಡಿಸೈಡ್ ಮಾಡಿ ಸಾಯಂಕಾಲನೇ ಹೊರಟರು ಅವರು. ಇನ್ನು ನಮ್ಮ ಅಣ್ಣ ಒಂದು ನಾಲ್ಕೈದು ದಿವಸ ಆಗಿರ್ಬೋದು ಡಿಸೈಡ್ ಮಾಡಿ ಇವತ್ತು ಎಲ್ಲ ಫ್ರೆಂಡ್ಸ್ ಜೊತೆನೇ ಹೋಗ್ತಾ ಇದ್ದಾರೆ. ಹಾಗಾಗಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾವು ನಮ್ಮ ಈ ಧಾರ್ಮಿಕ ಈ ಆಧ್ಯಾತ್ಮಿಕವಾದಂತಹ ಇಂಥ ಕಾರ್ಯಕ್ರಮಗಳಲ್ಲಿ ನಾವು ಭಾಗಿಯಾಗೋದು ಒಳ್ಳೆಯದು. ಇದು ಒಂದುನೂರ ನಲವತ್ತ್ನಾಲ್ಕು ವರ್ಷಕ್ಕೊಮ್ಮೆ ಆಗುವಂತಹ ಕುಂಭಮೇಳ ಅಂತ ಹೇಳ್ತಾ ಇದ್ದಾರೆ. ಇದು ಸ್ಪೆಷಲ್ ಆಗಿದೆ. ಹಾಗಾಗಿ ಇಲ್ಲಿ ಹೋಗಿ ನಾವು ಪುಣ್ಯ ಸ್ನಾನನ ಮಾಡಿ ಬರಬೇಕು. ಆದಷ್ಟು ಸಾಧ್ಯವಾದವರು ಹೋಗೋದೇ ಒಳ್ಳೆಯದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.